ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನಿಲ್ಲಿ ಒಂದು ಸಾಂಪ್ರದಾಯಿಕ ಶೈಲಿಯ ಒಂದು ಕಡುಬು ರೆಸಿಪಿ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಕೊನೆವರೆಗೂ ವಿಡಿಯೋ ನೋಡಿ, ಹಾಗೆ ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಬರೀ ಗೋಧಿ ಹಿಟ್ಟಿಲ್ಲ, ಇದು ನಾನು ಮಿಷನ್ಗೆ ಹಾಕ್ಸಿರೋದು ಏನೆಲ್ಲ ಅಂದರೆ ಗೋಧಿ ಮತ್ತು ಮೆಂತ್ಯ, ಸೋಯಾಬೀನು ಹಾಗೆ ಉದ್ದಿನಬೇಳೆ ಸಮ ಪ್ರಮಾಣದಲ್ಲಿ ತೊಗೊಂಡು ಎಲ್ಲರನ್ನ ಮಿಷನ್ಗೆ ಹಾಕ್ಸ್ಕೊಂಡು ಹಿಟ್ಟು ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ನಾನಿಲ್ಲಿ. ನೋಡಿ, ನಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ, ಹಾಗೆ ಎಣ್ಣೆ ಕೂಡ ಹಾಕ್ಕೊತಾ ಇದ್ದೀನಿ, ಆಯಿಲ್ ಅಡುಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಸೊ ನೋಡಿ ನಾನು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟಿಗೆ ಯಾವ ಥರ ಕಲಿಸ್ಕೊತೀವೋ ಆ ಥರ ಕಲಿಸ್ಕೊಬೇಕು. ಆದರೆ ಇದನ್ನು ಸ್ವಲ್ಪ ತುಂಬ ಗಟ್ಟಿಯಾಗಿ ಕಲಿಸ್ಬೇಕು, ಏಕೆಂದರೆ ಇದು ನೀರಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ಇದು ಸ್ಮೂತ್ ಬರಬಾರ್ದು, ತುಂಬ ಗಟ್ಟಿಯಾಗಿ ಜಸ್ಟ್ ಕಲಸಿ ಹಾಗೆ ಇಡಬೇಕು. ಒಂದು ಅರ್ಧ ಗಂಟೆ ಇದನ್ನು ಇಡಬೇಕಾಗುತ್ತೆ ಕಲಸಿ. ನೋಡಿ ಎಷ್ಟು ಗಟ್ಟಿಯಾಗಿ ಇದೆ ಅಂತಂದರೆ ಚಪಾತಿ ಥರ ಸಾಫ್ಟಾಗಿ ಕಲಿಸ್ಬಾರ್ದು, ತುಂಬ ಗಟ್ಟಿ ಗಟ್ಟಿ ಇರಬೇಕು ನೋಡಿದ್ರೆ. ಸೊ ನೋಡಿ, ನಾನು ಈಗ ಮುಚ್ಚಿಡ್ತಾ ಇದ್ದೀನಿ ಒಂದು ಅರ್ಧ ಗಂಟೆ. ಅಷ್ಟರಲ್ಲಿ ನಾವು ಚಟ್ನಿ ಮಾಡ್ಕೊಂಬರೋಣ. ಚಟ್ನಿ ನೋಡಿರಿ ಏನೇನು ಬೇಕಂತ. ನಾನು ಒಣಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಅದ್ರ ಬದಲು ನೀವು ಖಾರದ ಪುಡಿ ಕೂಡ ತೊಗೊಬೋದು. ಬೆಲ್ಲ ತೊಗೊಂಡಿದ್ದೀನಿ, ಮೆಂತ್ಯ ಕಾಳು ತೊಗೊಂಡಿದ್ದೀನಿ, ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಹುಣಸೆಹಣ್ಣು, ಹಾಗೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನೋಡಿ, ನಾನೀಗ ಸ್ವಲ್ಪ ಅಂದರೆ ಸ್ಟವ್ ಹಚ್ಚಿ ಹಾಗೆ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಬಿಸಿ ಮಾಡ್ತಿಲ್ಲ, ಫ್ರೈ ಮಾಡ್ಕೊತಿಲ್ಲ. ಹಾಗೆ ಸ್ವಲ್ಪ ಒಂದು ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದೀನಿ ಮೆಂತ್ಯನ. ಮತ್ತು ಕರಿಬೇವು ಅದರೊಳಗಡೆ ಹಾಕಿ ಲೈಟಾಗಿ ನಾನು ಗ್ಯಾಸ್ ಆಫ್ ಮಾಡಿ ಅದರೊಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಮೆಂತ್ಯನ ಯಾವ ಥರ ರುಬ್ಕೊಬೇಕು ಅಂದರೆ ಫಸ್ಟ್ ಮೆಂತ್ಯನ ಪೌಡ್ರ್ ಮಾಡ್ಕೊಬೇಕು. ಯಾಕೆಂದರೆ ಒಟ್ಟಿಗೆ ಹಾಕಿದ್ರೆ ಸೊ ನಿಮಗೆ ರುಬ್ಬಕ್ಕೆ ಕಷ್ಟ ಆಗುತ್ತೆ, ಬೇಗ ನುಣುಗಾಗಲ್ಲ ಮೆಂತ್ಯ. ಅದಕ್ಕೋಸ್ಕರ ನಾನು ಮೆಂತ್ಯನ ಫಸ್ಟು ನಾನು ರುಬ್ಕೊಂಡಿದ್ದೀನಿ. ನೋಡಿ, ಅದು ಪೌಡ್ರ್ ಆಗಿದೆ. ಆ ನಂತರ ನಾನು ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕ್ಕೊಂಡು ಈಗ ಹುಣಸೆಹಣ್ಣು, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು, ಜೀರಿಗೆ ಕೂಡ ಎಲ್ಲ ಹಾಕ್ಕೊಂಡು ಇದನ್ನು ನೋಡಿ ರುಬ್ಕೊತಾ ಇದ್ದೀನಿ. ಸೊ ಅಷ್ಟರಲ್ಲಿ ನಾವು ಬನ್ನಿ, ನಾವು ಒಂದು ಪಾತ್ರೆ ತೊಗೊಳೋಣ. ನೀವು ಪಾತ್ರೆ ಇಡ್ಲಿ ಪಾತ್ರೆ ಕೂಡ ತೊಗೊಬೋದು, ಅದರ್ವೈಸ್ ಬೇರೆ ಪಾತ್ರೆ ತೊಗೊಂಡು ಒಳ್ಳೆ ನೀರು ಹಾಕ್ಕೊಂಡು ನಾವಿಲ್ಲಿ ಪಾತ್ರೆನ ಕುದಿಯೋಕೆ ಇಡೋಣ. ಈ ಹಿಟ್ಟೇನಿದೆ, ಹಿಟ್ಟು ನೋಡಿ ಎಷ್ಟು ಗಟ್ಟಿ ಇದೆ. ಅದನ್ನು ಸ್ವಲ್ಪ ನಾವು ಚಪಾತಿ ಅದಕ್ಕೆ ಉಂಡೆ ತೊಗೊಂಡು ಹುರುಳಿ ತೊಗೊಂಡು ನಾವನ್ನ ಬಟ್ಲು ಥರ ಈ ಥರ ಕಲಿಸ್ಬಿಟ್ಟು ನೀಟಾಗಿ ಬಟ್ಲು ಥರ ಮಾಡ್ಕೊಳ್ಳೋಣ. ನೋಡಿರಿ, ನಾನು ಯಾವ ಥರ ಶೇಪ್ ಕೊಡ್ಕೊತಾ ಇದ್ದೀನಿ ಅಂತಂದರೆ ಸೇಮ್ ಬಟ್ಲಿರುತ್ತಲ್ಲ ಆ ಥರ ಒಂದು, ನೀವು ತೆಂಗಿನ ಬಟ್ಲು ನೋಡಿದಿರಲ್ಲ, ತೆಂಗಿನ ಚಿಪ್ಪು, ಆ ಥರ ಒಂದು ಬಟ್ಲು ಮಾಡ್ಕೊಬೇಕಾಗುತ್ತೆ. ಸೊ ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಮಾಡ್ತಾರೆ. ಸೊಂಟ ನೋವಿಗೆ ಮತ್ತು ಬಾಣಂತಿಯವರಿಗೆ ತುಂಬ ಒಳ್ಳೆಯದು. ನೋಡಿ, ಇದು ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಯಾರು ಬೇಕಾದ್ರೂ ತಿನ್ಬೋದು, ಮಕ್ಕಳು ಕೂಡ ಇಷ್ಟಪಡ್ತಾರೆ, ದೊಡ್ಡವರಿಂದ ಎಲ್ಲ ಇಷ್ಟಪಡ್ತಾರೆ. ನೋಡಿ, ಚಪಾತಿಗೆ ಅಗಿಯೋಕ್ಕಾಗಲ್ಲ ಅಂತಾರೆ, ಈ ಕಡುಬನ್ನ ಚೆನ್ನಾಗಿ ತಿನ್ಬೋದು. ಸೊ ನೋಡಿ ಯಾವ ಥರ ಬಟ್ಲಾಗಿದೆ, ಶೇಪ್ ಆಗಿದೆ. ಸೊ ಅದೇ ಥರ ನಾನು ಎಲ್ಲ ಶೇಪ್ ಮಾಡಿ ಈ ಥರ ಒಂದು ಬಟ್ಲು ಮಾಡ್ಕೊಂಡಿದ್ದೀನಿ. ಸುಮಾರು ಒಂದು 3 3 4 4 ತಿನ್ಬೋದು ನಾವು, ಅದಕ್ಕಿಂತ ಹೆಚ್ಚಾಗಿ ತಿನ್ಬೋದು, ತಿನ್ನೋಂಥವ್ರು ತಿಂತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ, ಮನೇಲಿ ನೀವು ಮಾಡಿ. ಅದ್ರಲ್ಲಿ ನೋಡಿ ನೀರು ಕುಡಿತಾ ಇದೆ. ಅಷ್ಟರಲ್ಲಿ ನಾವು ಆ ಬಟ್ಲು ಏನು ಮಾಡಿದ್ದೀವಿ ಅದನ್ನು ಅದರೊಳಗಡೆ ಹಾಕ್ಬೋದು. ನೋಡಿ, ನೀರು ಈಗ ನೀರು ಕುದಿಯುತ್ತೆ, ಚೆನ್ನಾಗಿ ಕುದಿದ ನಂತರ ಅದನ್ನು ನಾವು ಆ ಬಟ್ಲನ್ನೆಲ್ಲ ಅದರೊಳಗಡೆ ಹಾಕಬೇಕಾಗುತ್ತೆ ನೋಡಿ. ಮತ್ತು ನೀವು ಅದರೊಳಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ರಿ. ಆಯಿಲ್ ಹಾಕಿದ್ರೆ ನಿಮಗೆ ಏನಿರುತ್ತೆ ಆ ಬಟ್ಲು ಅದು ನಿಮಗೆ ಅಂಟಲ್ಲ. ತುಪ್ಪನಾದರೂ ಹಾಕ್ಕೊಬೋದು, ಅದರ್ವೈಸ್ ಎಣ್ಣೆ ಕೂಡ ಹಾಕ್ಕೊಬೋದು. ನೋಡಿ, ಈ ಥರ ನಾನು ಅದರೊಳಗಡೆ ಬಿಡ್ತಾಯಿದ್ದೀನಿ ಎಲ್ಲ ಕಡುಬುಗಳನ್ನ.
ತುಂಬ ಚೆನ್ನಾಗಿರುತ್ತೆ ಇದು. ವಾರಕ್ಕೊಂದ್ಸಲ ನೀವು ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ಮಾಡಿಬಿಟ್ಟು ನಾವು ಒಂದು 10 ನಿಮಿಷ ಬೇಯಿಸಬೇಕಾಗುತ್ತೆ. ನೋಡಿ, ನಾನು ಮುಚ್ಚಿಡ್ತಾ ಇದ್ದೀನಿ ಈಗ. ಅಷ್ಟರಲ್ಲಿ ನೋಡಿ ಬನ್ನಿ, ನಾವೀಗ ಚಟ್ನಿ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಚಟ್ನಿ ರೆಡಿಯಾಗಿದೆ ಅಂತಂದರೆ ನೋಡಿರಿ. ಅದಕ್ಕೆ ಬೆಲ್ಲ ಹಾಕಬೇಕು ನೀವು. ಬೆಲ್ಲ ಹಾಕಿದ್ರೆ ನಿಮಗೆ ರುಚಿ ಬರುತ್ತೆ ಚಟ್ನಿಗೆ. ಆಮೇಲೆ ಕ್ಯಾಲ್ಸಿಯಂ ಕೂಡ ಇರುತ್ತೆ. ಬಾಣಂತಿಯರಿಗಂತೂ ಸೊಂಟಕ್ಕಂತೂ ತುಂಬ ಒಳ್ಳೆಯದು. ನೋಡಿ, ಈಗ ಕುದೀತಾ ಇದೆ. ನೀವು ಸ್ವಲ್ಪ ಆಗಾಗ ತೆಗೆದು ಅದು ಅಂಟ್ತಿರುತ್ತಲ್ಲ, ಸೊ ಅದನ್ನು ಸ್ವಲ್ಪ ಕೈಯಾಡಿ ಇಡಬೇಕಾಗುತ್ತೆ. ನೀವು ಒಂದು ಸೌಟು ತೊಗೊಂಡು ಅಥವಾ ಅನ್ನೋದು ಕೈ ತೊಗೊಂಡು ಅದನ್ನು ಸ್ವಲ್ಪ ಹಿಂಗೆ ಕೆಳಗಡೆ ಹಿಂಗೆ ಇದು ಮಾಡಿದ್ರೆ ನೋಡಿ, ಆ ಥರ ತೆಗೆದ್ರೆ ಸ್ವಲ್ಪ ಅಂಟಿರೋದು ಕಡಿಮೆ ಆಗುತ್ತೆ. ನೋಡಿ, ಸ್ವಲ್ಪ ಬೆಂದಿಲ್ಲ, ಇನ್ನೂ ಬೇಯಬೇಕು. ಸೊ ನೋಡಿ, ಈಗ ರೆಡಿಯಾಗಿದೆ, ಬೆಂದಿದೆ. ನೋಡಿ, ಇವಾಗ ನಾವು ಸರ್ವ್ ಮಾಡ್ಕೊಳ್ಳೋಣ. ಒಂದು ಪ್ಲೇಟಿಗೆ ನಾನು ಹಾಕ್ಕೊತಾ ಇದ್ದೀನಿ. ನೋಡಿ, ಈಗ ನಾವು ಚಟ್ನಿನ ಹಾಕ್ಕೊಬೇಕಾಗುತ್ತೆ. ಸೊ ಆ ಬಟ್ಲೊಳಗಡೆ ನಾವು ತುಪ್ಪ ಏನಿರುತ್ತೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಮನೇಲೆ ಕೂಡ ಟ್ರೈ ಮಾಡಿ. ದಯವಿಟ್ಟು ನಮ್ಮ ಈ ಒಂದು ರೆಸಿಪಿ ಇಷ್ಟ ಆಗಿದೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ನಮ್ಮ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಪ್ಲೀಸ್. ದಯವಿಟ್ಟು ಎಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಕೊಡಿ. Thank you so much ಎಲ್ರಿಗೂ.